Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಏನಪ್ಪ ಅಂದರೆ ಇವತ್ತು ಒಂದು ದೇವಸ್ಥಾನ ಹೊರಡಿದ್ದೀವಿ ನಂದ್ಯಾಲಿಂದ. ಹಾಯ್ ಮಾಡು. ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್, ಹಾಗಾಗಿ ನಾನು ಮುಖಕ್ಕೆ ಕರ್ಚಿಪ್ ಕಟ್ಕೊಂಡಿದ್ದೀನಿ. ನನ್ನ ಮಗನಿಗೆ ನಿದ್ದೆ ಬಂದ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಅಲ್ಲೊಂದು ದೊಡ್ಡ ಸಾಯಿಬಾಬಾ ಇದೆ ನೋಡಿ, ಕಾಣಿಸ್ತಿದ್ಯಾ? ನಿಧಾನಕ್ಕೆ ಬರ್ಬೋದು. ದೊಡ್ಡ ಸಾಯಿಬಾಬಾ ಇದೆ ಇಲ್ಲಿ. ಜೈ ಸಾಯಿನಾಥ್ ಮಹಾರಾಜ್ ಕಿ ಜೈ. ಜೈ ಸಾಯಿನಾಥ್ ಮಹಾರಾಜ್ ಕಿ ಜೈ. ಜೈ ಸಾಯಿನಾಥ್ ಜೈ. ಜೈ ಸಾಯಿನಾಥ್ ಮಹಾರಾಜ್ ಕಿ ಜೈ. ನಾವೆಲ್ಲ ಹೋಗ್ತಾ ಇದ್ವಿ?
Aaho balam.
Aaho balam, Aaho balam ಹೋಗ್ತಾ ಇದ್ವಿ ಫ್ರೆಂಡ್ಸ್. ಹಾ ನೋಡಿ ಫ್ರೆಂಡ್ಸ್, ಇವಾಗ ನಿಯರ್ ಇದೀವಿ ಬಂದು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. Aaho balam. Monkey. ವಿಷ್ಣುವಿನ ವಾಹನ ಗರುಡ ಸ್ಟ್ಯಾಚ್ಯೂ ಹಾಕಿದ್ದಾರೆ ಫ್ರೆಂಡ್ಸ್ ಅಲ್ಲಿ. ಸೊ ಬಂದ್ವಿ ನಾವು ಇವಾಗ.
ವಿಡಿಯೋ ಮಾಡಕ್ಕ ಇಲ್ಲ ಅಷ್ಟ.
ನೋಡಿ, ಫೈನಲಿ ಬಂದ್ವಿ. ಲಡ್ಡು ಕೌಂಟರ್ ಒಳಗಡೆ ಫ್ರೆಂಡ್ಸ್, ಫೋನ್ ಅಲೋ ಇಲ್ಲ. ಸೊ ಇಲ್ಲೇ ಹೊರಗಡೆ ನೋಡ್ಕೊಂಬಿಡಿ, ಇಲ್ಲೇ ಕೈ ಮುಗಿದ್ಬಿಡಿ. ಈ ರೀತಿ ಇದೆ
ಇಲ್ಲಿ.
ನೋಡಿ ಫ್ರೆಂಡ್ಸ್, ನಾವು ಫೈನಲಿ ಬಂದ್ವಿ. ಯಾವ ಊರು ಹೇಳಮ್ಮ?
Aaho balam.
Aaho balam. So ಬಂದ್ವಿ, ಇದೇ ಟೆಂಪಲ್ಲು. ಸುಮ್ಮನೆ ಹಿಂಗಷ್ಟೇ
ತಗೋ. ಲೇಟ್ ಆಗುತ್ತೆ ಅಲ್ಲಿ ಇದು.
ಎಂಟ್ರೆನ್ಸ್.
ಹೋಗಪ್ಪ. ಹಾಂ ಹಾಂ ಪಾಪ ಹೋಗಪ್ಪ.
ಎಲ್ಲಿ?
ಹೋಗು.
Hi Tarak,
ಇದು ಮೀನು ಬಿಚ್ಬೇಕಿದ್ನ.
hi Tarak, hi.
ಹಾಂ ಹಾಂ
ನೋಡಿ ಫ್ರೆಂಡ್ಸ್, ಅವಾಗೆಲ್ಲ ಯಾವ ಥರ ಕತ್ತಿದ್ದಾರೆ. ಇದು ನಾಯಿ ನೋಡು ಅಪ್ಪ, ನಾಯಿ ಡಿಸೈನ್ ಇದೆ.
ಸಾಕು, ಅಲ್ಲಿಗೆ ಆಫ್ ಮಾಡು. ಇಷ್ಟ ಮಾಡಿ ಹಿಂಗೆ.
ಇದೇನು ಹಂಪಿ ಇದ್ದಂಗೆ ಐತೆ ಊಟ, ಸೇಮ್ ಹಂಪಿ ಥರನೇ ಕೆತ್ತನೆ ಮಾಡಿದಾರೆ ನೋಡಿ ಫ್ರೆಂಡ್ಸ್.
ಹ್ಞೂ, ಅದೇ ಸೇಮ್ ಹಂಪಿದ್ದಂಗೆ ಇರ್ತದೆ.
ಇಲ್ಲಿ ಹಾವು ಬಲ
ಆಫ್ ಮಾಡು ಸಾಕು. ಸಾಕು, ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಅವನೇ.
ಸಾಕು, ಆಫ್ ಮಾಡು.
ಯಪ್ಪ,
ಸರಿ, ಕೊಡ್ತೀನಿ. ಸರಿ ಸರಿ ಸರಿ.
ಸೇಮ್ ಹಂಪಿ ನೋಡ್ದಂಗೆ ಆಗುತ್ತೆ ಫ್ರೆಂಡ್ಸ್ ಇದು ಹಾವು ಬೆಲ್ಲ. ಉಗ್ರ ನರಸಿಂಹನ ಅವತಾರದಲ್ಲಿ ಹಿರಣ್ಯಕಶಿಪುನ ಕರುಳು ಬಗ್ದಿರುವಂತಹ ಸ್ಥಳಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫುಲ್ ಕಾಡಿದೆ ನೋಡಿ. ಫುಲ್ ಕಾಡಿನ ಮಧ್ಯೆ ಇದು ರಸ್ತೆ ಇರೋದು. ಯಾವ ಡಿಸ್ಟ್ರಿಕ್ಟ್? ನೋಡಿ ಇಲ್ಲಿ ಹುಲಿ ಇದೆ ಅಂತ ಬೋರ್ಡ್ ಹಾಕಿದಾರ. ಹುಲಿ, ಜಿಂಕೆ, ಆನೆ ಎಲ್ಲ ಅಡ್ಡ ಬರುತ್ತೆ, ಹುಷಾರಾಗಿರಿ ಅಂತ. ಫುಲ್ ಕಾಡು ಫ್ರೆಂಡ್ಸ್ ನೋಡಿ, ಫುಲ್ ಕಾಡು, ಕಾಡಿನ ಮಧ್ಯೆ ರಸ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿ ಗುಡ್ಡ ಮೇಲೆ ಕಾಣಿಸುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಂತೆ.
ಏ ಅಲ್ಲ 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 ಅಲ್ಲ, ಅಲ್ಲಿ
ಹಾ ಅಲ್ಲ ನೋಡಿ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ಬೇಕಂತೆ.
ಆಕ್ಚುಲಿ ಅಲ್ಲೈತೆ
ಯಪ್ಪ, ಅಷ್ಟು ಮೇಲೆ
ಅದು. ನಮಗೆ ಆಗಲ್ಲ ಹೋಗಾಕ,
ಅಲ್ಲಿಗೆ ಹೋಗಕ್ ಆಗೋದಿಲ್ಲ.
ಯಾಕಂದ್ರೆ ಬೈ ವಾಕ್ ಹೋಗ್ಬೇಕಂತ ಅಲ್ಲಿ ಮ್ಯಾಲ
ಬೈ ವಾಕ್ ಹೋಗ್ಬೇಕಂತೆ ಅಲ್ಲಿ ಮೇಲ್ಗಡೆ ಹೋಗಕ್ ಆಗೋದಿಲ್ಲ ನಮ್ಗೆ. ನೋಡಿ ಫ್ರೆಂಡ್ಸ್, ಗುಡ್ಡದ ಮೇಲೆ ನರಸಿಂಹನ ಅವತಾರ ತಾಳಿದಾನೆ ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ.
ಹೋಗ್ಬೇಕಾದ್ರೆ ಬೆಳಿಗ್ಗೆ 5ಕ್ಕೆ ಬರ್ಬೇಕು.
ಮೇಲ್ಗಡೆ ಅಲ್ಲಿ ಹೋಗ್ಬೇಕು ಅಂದ್ರೆ ಫ್ರೆಂಡ್ಸ್ ಬೆಳಗ್ಗೆ 5 ಗಂಟೆ ಬರ್ಬೇಕಂತೆ. ನೋಡಿ ಹೆಂಗಿದೆ ಯಪ್ಪಾ ನೇಚರ್, ಏನಮ್ಮ ಇದು.
ಅಂತ ನೋಡ.
ನೋಡಿ ಫ್ರೆಂಡ್ಸ್, ನಾವ್ ಎಲ್ಲಿಗೆ ಬಂದಿದ್ವಿ?
ಮಾಡ.
ಹಾ, ಮಾಡ್ತಾ ಇದ್ದೀನಿ.
ಕರ್ನಾಟಕ ಗಾಡಿ ಬಂದ ನೋಡು.
41.
ಏನ್ ಮಾಡತ್ತಿಲ್ಲ? ಹೆಲ್ಮೆಟ್ ಗುದ್ದಾಗಿದ್ದೆ ಏನು?
ಇಲ್ಲ, ಅದು ಹಂಗಾಗಿ ಬಿಡ.
ಯಾಕ ಇವತ್ತು ಜಗ್ಗದವಲ್ಲ ಗಾಡಿ.
ಪಾರ್ಕಿಂಗ್.
ಇವು ನೋಡಿಲ್ಲಿ, ಇವು ಏನು ಹೇಳು, ಮ್ಯಾಲೆ ಹತ್ತಕ್ಕೆ ಇಲ್ಲೈತೆ ನಮಗ. ಮೇಲೆ ಹತ್ತಕ್ಕೆ ಆಗದೆ ಇರೋರಿಗೆ ಇಲ್ಲಿಂದ ಇದ್ರಾಗ ಕುಂಚ್ಕೊಂಡು ಹೋಕಾರ.
ವಯಸ್ಸಾದವರು.
ಹಾಂ, ಅಲ್ಲಿ ಮೇಲೆ ಹೋಗಕ್ಕೆ 600, ತೀರಾ ಮೇಲೆ ಹೋಗಕ್ಕೆ 6000 ಅಂತ.
ಫುಲ್ಲು.
ಹ್ಞೂ, 4,500, 4.
ಅಲ್ಲೇನೈತೆ?
ಅಲ್ಲೇ ಇರೋದು, ಅಲ್ಲೇ ನರಸಿಂಹ ಇದು ಅವತಾರ ತಾಳಿದ್ದು.
ಮತ್ತೆ ನಾವು ಹೋಗೋದಿಲ್ಲ ಮೇಲೆ?
ಇಲ್ಲಿ ಮೇಲೆ ನರಸಿಂಹನ ಇದೈತಿ ದೇವಸ್ಥಾನ.
ಇಲ್ಲ, ಫುಲ್ ಮೇಲೆ ಅಂದ್ರೆ ಅಲ್ಲ.
ಹಾಂ, ಪೂರಾ ಮೇಲೆ.
ಅಲ್ಲಿ ರೋಡ್ ಐತಾ?
ಹತ್ಬೇಕಂತ ಕಲ್ಲು.
ಅಯ್ಯಪ್ಪ.
ಹತ್ತು ನಡಿ. ಹ್ಞೂ ಹ್ಞೂ ನಿಧಾನ. ಹಾಂ, ನಡಿ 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 ನಡಿ. ಇಲ್ಲೇ ನೋಡ ಹಂಗೆ. ಹ್ಞೂ
ನನ್ನ ಸಬ್ಸ್ಕ್ರೈಬರ್ಸ್ಗೆ
ಹ್ಞೂ ಹೇಳು.
ನೀರು ಹರಿತಾ ಇದೆ ಅಲ್ಲ, ಅಲ್ಲಿ ಮೇಲೇನೆ ವಿಷ್ಣು ಉಗ್ರ ನರಸಿಂಹನ ಅವತಾರ ತಾಳಿದ್ದು ಮೇಲೆ.
ಅಲ್ಲೈತಿ, ಅಲ್ಲೈತೆ ಮೂರ್ತಿ ಫೋಟೋ ಐತಲ್ಲ ಅಲ್ಲಿ.
ಎಲ್ಲಿ ಮೇಲಂದ್ರೆ?
ಹೇಳು, ಇಲ್ಲೈತೆ ನೋಡ್ರಿ ಅಂತ ಹೇಳು.
ಉಗ್ರ ನರಸಿಂಹ. ಅದು ಬೆಟ್ಟದಲ್ಲಿ ಸೊ ಅವ್ರ ಪಾದನು ಈ ತರ, ಆ ಬೆಟ್ಟದಲ್ಲಿ ಈ ತರ ಪಾದ ಇದೆ ಅಂತ.
ಹ್ಞೂ, ಬಾ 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 ಬಾ. ದರ್ಶನಕ್ಕೆ ಹಿಂಗೆ ಹೋಗೋದು.
ಹಾ,
ಉಚಿತ ಉಚಿತ ದರ್ಶನ ಇದು.
ಉಚಿತ ದರ್ಶನ ಈ ಕಡೆ.
ಹ್ಞೂ,
ಉಚಿತ ದರ್ಶನ. ಸೊ ಇವರು ಉಚಿತ ದರ್ಶನಕ್ಕೆ ಬಂದ್ರೆ ನಾವು ಹಿಂದೆ ಇರೋ ಸೀನ್ರಿ ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ.
ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೆಂಗಿದೆ. ಅಬ್ಬಾ, ಇವತ್ತು ಫುಲ್ ಫೋರ್ಸ್ ಅದ ನೀರು. ಬೇಸಿಗೆಗೆ ಅಷ್ಟು ಫೋರ್ಸ್. ಹ್ಞೂ, ಬೇಸಿಗೆಯಲ್ಲಿ ಅಷ್ಟು ಫೋರ್ಸ್ ಅದ ನೀರು. ಹ್ಞೂ.
ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲೇ ತೆಗೆದು ಬಿಟ್ರೆ ಗಲೀಜು ಮಾಡ್ತಾರಲ್ಲ.
ಹ್ಞೂ.
కొంచెం ఇట్లా తాపలు ఎక్కుతున్నా చేస్తున్నా కూడా నొప్పి వస్తుంది. దానివల్ల అంటారా?
ಅದೇ ದಿಗುವ ಎಗುವ ಆಹುಬಿಲಂ, ಎಗುವ ಆಹುಬಿಲಂ ಅಂದರೆ ಮೇಲ್ಗಡೆ ಇರೋಂಥ ಆಹುಬಿಲಂ ಇದು. ಮೇಲ್ಗಡೆ ಇರೋ ಆಹುಬಿಲಂ ಇದು. ನೋಡಿ, 1 ಗಂಟೆ ಕ್ಲೋಸ್ ಇದು ದರ್ಶನ.
ನೀವು ಬರೋದಿದ್ರೆ 12 ಗಂಟೆ ಒಳಗಡೆ ಬರ್ರಿ. ಕೋತಿ ಜಾಸ್ತಿ ಇರ್ತಾವೆ.
ನೋಡಿ,
ತಿಂಡಿ ತಿನಿಸು ಏನು ತರಬಾರ್ದು.
ಅಲ್ಲಿ ಒಳಗಡೆ ಅಲೋ ಇಲ್ಲ.
ಅಲೋ ವಿಡಿಯೋ ಒಳಗಡೆ ಅಲೋ ಇಲ್ಲ. ನಾವು ಹೋಗ್ಬರ್ತೀವಿ. ಬಾಯ್.
ಇದೆ.
ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಪ್ರಸಾದನೂ ಇರುತ್ತೆ. ಇಲ್ಲಿ ಅನಾಥರಿಗೆ ಮತ್ತು ನಿರಾಶ್ರಿತರಿಗೆ ಇಲ್ಲಿ ಆಶ್ರಯ ಕೊಟ್ಟು ಜೊತೆಗೆ ಊಟ, ಮೂರೊತ್ತು ಊಟನೂ ಕೊಡ್ತಾರೆ. ಸೊ ತುಂಬ ರುಚಿಯಾಗಿತ್ತು. ಸೊ ನಾವು ಊಟ ಮಾಡಿ ಮನೆಗೆ ಹೋಗ್ತೀವಿ. ಬಾಯ್.